ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾವು ಜಸ್ಟ್ ಚರ್ಚಿಗೆ ಹೋದದ್ದು. ಚರ್ಚಿಂದ ವಾಪಸ್ ಬರುವಾಗ ನನ್ನ ಮಗನಿಗೆ ತುಂಬ ಹಸಿವೆ ಆಗಿತ್ತು. ಹಾಗೆ ಡೋನಟ್ಸ್ ತಗೊಳ್ಳಿಕ್ಕೆ ಅಂತ ಬಂದದ್ದು. ಯಾರಿಗೆಲ್ಲ ಡೋನಟ್ ಇಷ್ಟ, ಕಮೆಂಟ್ಸ್ ಮಾಡಿ ಹೇಳಿ ಆಯಿತಾ?
Excuse me. My dad.
Excuse me.
Can I have a Boston Cram celebration? A Boston Cram celebration. This one, the chocolate on this. The Boston.
ಅವನಿಗೆ ತುಂಬ ಹಸಿವೆ ಆಗಿತ್ತು. ಹಾಗೆ ಚರ್ಚಲ್ಲಿ ಹೇಳ್ತಿದ್ದ ತುಂಬ ಹಸಿವೆ ಆಗ್ತದೆ ಅಂತ. ಆಗ ನೋಡಿ, ಡೋನಟ್ ತುಂಬ ಇಷ್ಟ ಅವನಿಗೆ.
Please stay. These beautiful things that I have. Please stay. These beautiful things that I got. Please stay. I want you, I need you, oh God. Please stay. I want you, I need you, oh God.
शाबाश बेटा, बहुत।
ಹೊಟ್ಟೆ ಗಟ್ಟಿ ಆದಮೇಲೆ ಒಳ್ಳೆ ಪದ್ಯ ಬರ್ತದೆ. ಇಲ್ಲದ್ರೆ ಹೊಟ್ಟೆ ಖಾಲಿದ್ರೆ ಕುಯ್ ಕುಯ್ ಮಾಡ್ತಾ ಇರೋದು. ಈಗ ನೋಡಿ ಆಡ್ತಾ ಇದ್ದಾನೆ. ಹಾಗೆ ನಾವು ಬಂದದ್ದು ಇಂಡಿಯಾ ಹೌಸಿಗೆ. ಇದು ಇರೋದು ಅಜ್ಮಾನಲ್ಲಿ. ಯಾರಾದರೂ UAEಯಲ್ಲಿ ಇದ್ದರೆ ಬರ್ಬೋದು, ಒಳ್ಳೆ ರೆಸ್ಟೋರೆಂಟ್ ಇದು. ಹಾಗೆ ನಮ್ಮ ಹೊಟ್ಟೆ ಖಾಲಿ ಇತ್ತು, ಹಾಗೆ ತುಂಬ ಹಸಿವೆ ಆಗ್ತಿತ್ತು. ಇಲ್ಲಿ ನಾನು ಆರ್ಡರ್ ಮಾಡಿದ್ದೆ ಮೇಥಿ ಪರಾಟ. ಇದು ನೋಡಿ ತುಂಬ ಒಳ್ಳೆ ಆಯಿತಾ, ಒಳ್ಳೆ ಸ್ಟಫ್ ಮಾಡಿ ಕೊಡ್ತಾರೆ. ಅಂದರೆ ಒಳ್ಳೆ ಮೇಥಿ ಎಲ್ಲ, ಸ್ಟಫ್ಡ್ ಮೇಥಿ ಪರಾಟ ಅಂತ. ತುಂಬ ಟೇಸ್ಟಿ, ಬಿಸಿ ಬಿಸಿ ಇತ್ತು. ನಿಮಗೆ ನೋಡ್ಬೋದು ಎಷ್ಟು ಒಳ್ಳೆಯ ಇದು ಸ್ಟಫ್ ಮಾಡಿ ಕೊಟ್ಟಿದ್ದಾರೆ, ತುಂಬ ಟೇಸ್ಟಿ ಆಯಿತಾ. ಹಾಗೆ ನಾನು ಯಾವಾಗಲೂ ಬಂದರೆ ಇದನ್ನೇ ತಿನ್ನೋದು. ಮತ್ತು ಇದು ಉತ್ತಪ್ಪಂ, ತುಂಬ ಟೇಸ್ಟಿ ಫುಡ್ ಇವರದ್ದು. ಒಂಜಿ.
What is that?
Modak.
What is modak?
Remote Tissue card.
What is modak?
See, this is modak.
I want to take a bite.
Taste. ಇಲ್ಲಿ ನಂದು ಮಧ್ಯಾಹ್ನಕ್ಕೆ ಲಂಚಿಗೆ ತಯಾರಿ ಆಗ್ತಾ ಉಂಟು. ಇಲ್ಲಿ ಮಧ್ಯಾಹ್ನ ನಾನಿವತ್ತು ರೈಸ್ ಮಾಡ್ತಾ ಇಲ್ಲ, ಚಪಾತಿ ಮಾಡ್ತಾ ಇದ್ದೇನೆ. ಹಾಗೆ ಫಾಸ್ಟ್ ಫಾಸ್ಟಾಗಿ ನಂದು ಚಪಾತಿ ಮಾಡುವ ಅಂತ. ಮತ್ತು ಚಪಾತಿ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದಲ್ಲ, ಹಾಗೆ ನಾನು ಬೇಗ ಬೇಗ ಮಾಡ್ತಾ ಇದ್ದೇನೆ. ನೋಡಿ, ನಂದು ಚಪಾತಿ ಇದು ರೆಡಿ ಆಯಿತು. ಈಗ ಇದನ್ನು ಲಟ್ಟಿಸಿ ಈಗ ಫ್ರೈ ಮಾಡಬೇಕು. ನೋಡಿ, ತುಂಬ ಸಾಫ್ಟಾಗಿ ಬರ್ತದೆ. ಸ್ವಲ್ಪ 15 ಮಿನಿಟ್ಸ್ ಇದು ಮಾಡಿ ಇಡಬೇಕು ಅದನ್ನು, ಮತ್ತು ಫ್ರೈ ಮಾಡಬೇಕು. ನಾನು ಎಣ್ಣೆ ಎಲ್ಲ ಹಾಕಲಿಕ್ಕೆ ಹೋಗೋದಿಲ್ಲ. ಸ್ವಲ್ಪ ಹೊತ್ತು ಕಾವಲಿಯಲ್ಲಿ ಉಲ್ಟಾ ಪಲ್ಟಾ ಮಾಡೋದು. ಮತ್ತು ನೋಡಿ, ಗ್ಯಾಸಲ್ಲಿ ಡೈರೆಕ್ಟ್ ಇಟ್ಟು ಒಳ್ಳೆ ಊದಿ ಬರ್ತದೆ, ತುಂಬ ಸಾಫ್ಟ್ ಆಯಿತಾ. ಮತ್ತು ತಿನ್ನಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ ಸಾಫ್ಟ್ ಸಾಫ್ಟಾಗಿ. ನೋಡಿ, ಈಗ ನಂದು ಚಪಾತಿ ಆಯಿತು. ಒಂದು 8 ಚಪಾತಿ ಮಾಡಿದರೆ ಸಾಕು. ನೋಡಿ, ಎಷ್ಟು ಒಳ್ಳೆ ಉಬ್ಬಿ ಬಂದಿದೆ ಮತ್ತು ತುಂಬ ಸಾಫ್ಟ್. ನೋಡಿ, ನಾನು ಪ್ರೆಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ, ತುಂಬ ಸಾಫ್ಟಾಗಿ ಬರ್ತದೆ. ಸಾಫ್ಟಾಗಿ ಬಂದರೆ ಮಾತ್ರ ತಿನ್ನಲಿಕ್ಕೆ ಟೇಸ್ಟ್ ಇರುತ್ತೆ. ಹಾಗೆ ಈಗ ಚಪಾತಿ ಒಟ್ಟಿಗೆ ನಾನು ಗೋಬಿ ಮಾಡ್ತಾ ಇದ್ದೇನೆ. ನೋಡಿ, ಗೋಬಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟಲ್ಲ ನೋಡಲಿಕ್ಕೆ. ಇಲ್ಲಿ ನಾನು ನೋಡಿ ಬಿಸಿ ನೀರು ಬಾಯ್ಲ್ ಮಾಡಿ ಇಟ್ಟಿದ್ದೇನೆ ನೀರನ್ನು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಯಾಕೆಂದರೆ ಈ ಕಾಲಿಫ್ಲವರಲ್ಲಿ ತುಂಬ ಹುಳ ಎಲ್ಲ ಇರ್ತದೆ, ಅದು ನಮಗೆ ಕಣ್ಣಿಗೆ ಕಾಣೋದಿಲ್ಲ, ಆದರೂ ಅದು ಬಿಸಿ ನೀರಲ್ಲಿ ಹಾಕಬೇಕು ಒಂದು 10 ನಿಮಿಷ. ಇಲ್ಲಿ ನಾನು ನೋಡಿ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿ ಹಾಕಿದ್ದೇನೆ. ನಿಮಗೆ ಈ ನನ್ನ ರೆಸಿಪಿ ಏನಾದರೂ ಬೇಕಿದ್ದರೆ ನಾನು ನಿಮಗೆ ಶೇರ್ ಮಾಡ್ತೇನೆ. ನೀವು ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಯಾರಿಗಾದರೂ ಈ ರೆಸಿಪಿ ಶೇರ್ ಮಾಡಬೇಕಾ ಅಂತ. ಹಾಗೆ ನಾನಿದು ನೋಡಿ ಜಟ್ಪಟ್ಟಾಗಿ ಮಾಡ್ತಾ ಇದ್ದೇನೆ. ಹಾಗೆ ನಾನು ಈಗ ನೋಡಿ ಬಿಸಿ ಬಿಸಿ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಇದು ಒಂಥರ ಗ್ರೀನ್ ಕಲರಲ್ಲಿ ಬರುತ್ತೆ ಮತ್ತು ತುಂಬ ಟೇಸ್ಟಿ ಆಯಿತಾ ಇದರ ಮಸಾಲ. ಹಾಗೆ ನೋಡಿ ಫ್ರೈ ಮಾಡಿದೆ ಮತ್ತು ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಬರ್ತದೆ. ರೈಸ್ ಜೊತೆ ಒಳ್ಳೆಯದಾಗ್ತದೆ. ನನ್ನ ಮಗ ಕೇಳೋದಿದು, ಅವನು ಯೋಚಿಸೋದು ಇದು ಚಿಕನ್ ಫ್ರೈ ಅಂತ, ಯಾಕೆಂದರೆ ಚಿಕನ್ ಫ್ರೈ ಅಷ್ಟೇ ಟೇಸ್ಟ್ ಆಯಿತಾ ಇದರದ್ದು. ಹಾಗೆ ಯಾರೆಲ್ಲ ವೆಜ್ ಎಲ್ಲ ಅಷ್ಟು ಇಷ್ಟಪಡೋದಿಲ್ಲ ಮಕ್ಕಳು, ಈ ರೀತಿ ಮಾಡಿ ಕೊಡಬೇಕು ಅವರಿಗೆ, ಅವರು ಚಿಕನ್ ಅಂತ ಯೋಚಿಸಿ ತಿಂತಾರೆ. ಮತ್ತು ಏನಾದರೂ ಗ್ರೇವಿ ಮಾಡಬೇಕಲ್ಲ, ಅದಕ್ಕೆ ನಾನು ನೋಡಿ ಮೊನ್ನೆ ಫಿಶ್ ತಂದಿದ್ದೆ. ಇದು ಒಂದು 15 ಕಿಲೋ ಇತ್ತು ಫಿಶ್ ಆಯಿತಾ, ತುಂಬ ದೊಡ್ಡದು ಫಿಶ್ ಇದು. ಹಾಗೆ ಹೆಸರು ಎಂತ ಮಿಲ್ಕ್ ಫಿಶ್ ಅಂತೆ, ನಾನು ಫಸ್ಟ್ ಟೈಮ್ ತರೋದು. ಅದು ನಾನು 5 ಸ್ಲೈಸ್ ಮಾಡಿ ತಂದೆ. 5 ದೊಡ್ಡ ದೊಡ್ಡದುಂಟು ಇದು ಮಾತ್ರ, ಇದರ ಸ್ಲೈಸ್. ನೋಡಬೇಕು, ನಾನು ಫಸ್ಟ್ ಟೈಮ್ ತರೋದು ಹೇಗೆ ಅಂತ. ಹಾಗೆ ಇದಕ್ಕೆ ಮ್ಯಾಂಗ್ಳೂರಲ್ಲಿ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಇದಕ್ಕೆ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮತ್ತು ಇದನ್ನು ಈ ಮಿಲ್ಕ್ ಫಿಶನ್ನು ಸ್ವಲ್ಪ ಮಸಾಲ ಹಾಕಿ ನಾನು ಇಟ್ಟಿದ್ದೆ. ಇದನ್ನು ಈಗ ಫ್ರೈ ಮಾಡ್ತಾ ಇದ್ದೇನೆ. ಇದು ತುಂಬ ಫ್ರೈ ಮಾಡಬೇಕಂತ ಇಲ್ಲ, ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಮತ್ತು ಇದನ್ನು ಗ್ರೇವಿಗೆ ಹಾಕೋದಲ್ಲ, ಆಗ ಅದರಲ್ಲಿ ಒಳ್ಳೆ ಕುಕ್ ಆಗುತ್ತೆ. ಮತ್ತು ಇಲ್ಲಿ ನಾನು ಕರಿ ಲೀವ್ಸನ್ನು ಮೊದಲೇ ಹಾಕ್ತಾ ಇದ್ದೇನೆ ಇಲ್ಲಿ ಫ್ರೈ ಮಾಡುವಾಗ, ಯಾಕೆಂದರೆ ಅದು ಕರಿಗೆ ಹೋಗುವಾಗ ಇನ್ನೂ ಟೇಸ್ಟಿಯಾಗಿ ಬರ್ತದೆ ಕರಿ. ಹಾಗೆಲ್ಲ ಮಸಾಲೆ ಎಲ್ಲ ತೆಗೆದು ಒಂದು 3 ಫಿಶನ್ನು ನಾನು ಕರಿಗೆ ಹಾಕ್ತೇನೆ ಫ್ರೈ ಮಾಡಿ. ತುಂಬ ಟೇಸ್ಟಿಯಾಗಿ ಬರ್ತದೆ ಈ ರೀತಿ ಮಾಡಿದರೆ. ಮತ್ತು ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಇಟ್ಟು ಇದಕ್ಕೆ ಸ್ವಲ್ಪ ಅರ್ಧ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಿ ಇದಕ್ಕೆ ನೋಡಿ ಈ ಗ್ರೈಂಡ್ ಮಾಡಿ ಇಟ್ಟ ಮಸಾಲವನ್ನು ಹಾಕಬೇಕು. ಆದಮೇಲೆ ಒಂದು 2-3 ನಿಮಿಷ ಸ್ವಲ್ಪ ಆಚೆ ಈಚೆ ಮಾಡಿದರೆ ಸಾಕು. ಒಳ್ಳೆ ಬಾಯ್ಲ್ ಬಂದ ನಂತರ ಇದನ್ನು ಫಿಶನ್ನು ಇದಕ್ಕೆ ಹಾಕೋದು. ತುಂಬ ಟೇಸ್ಟಿ ಆಯಿತಾ ರೈಸ್ ಜೊತೆ, ಬಾಯ್ಲ್ಡ್ ರೈಸ್, ಚಪಾತಿ. ನಾನು ಇವತ್ತು ಚಪಾತಿ ಮಾಡಿದ್ದು, ಇದು ಬಾಯ್ಲ್ಡ್ ರೈಸ್ ಜೊತೆ ಕೂಡ ಒಳ್ಳೆಯದಾಗಿ ಬರ್ತದೆ. ಮತ್ತು ನಾವೆಲ್ಲ ಮಂಗಳೂರಿನವರಲ್ಲ, ಫಿಶ್ ತಿನ್ನುವವರೇ, ನಮಗೆ ಫಿಶ್ ಅಂದರೆ ಇಷ್ಟ.
ವಾರಕ್ಕೆ 7 ದಿನ ಕೂಡ ಫಿಶ್ ಬೇಕಾದರೆ ತಿಂತೇವೆ. ಹಾಗೆ ನೋಡಿ, ತುಂಬ ಒಳ್ಳೆ ಕರಿ ಆಯಿತು, ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ನೀವೊಮ್ಮೆ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಬೇಕಾದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ನಿಮಗೆ ಖಂಡಿತ ಶೇರ್ ಮಾಡ್ತೇನೆ ನೆಕ್ಸ್ಟ್ ಟೈಮ್. ನನಗೆ ಸ್ವಲ್ಪ ನಿನ್ನೆದ್ದು ಬಾಯ್ಲ್ಡ್ ರೈಸ್ ಇದೆ, ಅದರ ಜೊತೆ ಈಗ ಫಿಶ್ ಹಾಕಿ ಊಟ ಮಾಡೋದು. ಬನ್ನಿ ಊಟ ಮಾಡುವ. ನಿಮಗೆ ಈ ನನ್ನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care.